ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ ಇವತ್ತು ನಾನು ನಿಮಗೊಂದು ಒಳ್ಳೆ ಯೂನಿಕ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ನೂಡಲ್ಸನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಹೊರಗಡೆ ಮಕ್ಕಳು ಕೂಡ ಈ ಥರದ ನೂಡಲ್ಸ್ ನಮಗೆ ಕೊಡಿಸಿ ಕೊಡಿಸಿ ಅಂತ ಕೇಳ್ತಿರ್ತಾರೆ. ಬಟ್ ನೀವು ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೇಲೇ ಮಾಡಿಕೊಂಡು ಯಾವ ಥರ ನಿಮಗೆ ಮಕ್ಕಳಿಗೆ ಮಾಡಿಕೊಡೋದಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ವೀಡನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ನೀರನ್ನು ಹಾಕ್ಕೊಂಡಿದ್ದೀನಿ. ಒಂದು ಮೂರು ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ಜಸ್ಟ್ ನಾನು ಒಂದು ಪ್ಯಾಕೆಟ್ ನೂಡಲ್ಸನ್ನು ನಿಮಗೆ ಮಾಡಿ ತೋರಿಸುವ ಕಾರಣ ನೋಡ್ತಿರ್ಬೋದು. ನಾನಲ್ಲಿ ವೆಜ್ ಅಕ್ಕ ನೂಡಲ್ಸನ್ನು ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಬಿಸಿಯಾದ ತಕ್ಷಣ ನೀವು ಇದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ಬೇಕಾಗುತ್ತೆ. ಎಣ್ಣೆಯನ್ನು ಯಾಕೆ ಹಾಕ್ತಾರೆ ಅಂದರೆ, ನೀವು ರೆಸ್ಟೋರೆಂಟ್ಗಳಲ್ಲೋ ಅಥವಾ ಸ್ಟ್ರೀಟ್ ಫುಡ್ಗಳಲ್ಲೋ ನೋಡ್ತಿರ್ಬೋದು, ಮ್ಯಾಗ್ ನೂಡಲ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದಕ್ಕೊಂದು ಯಾವುದೇ ರೀತಿಯ ನೂಡಲ್ಸ್ ಅಂಟಿರೋದಿಲ್ಲ. ಸೊ ಹಾಗಾಗಿ ಒಂದಕ್ಕೊಂದು ನೂಡಲ್ಸ್ ಅಂಟಿರ್ಬೋದು, ಪೂರ್ತಿಯಾಗಿ ಬಿಡಿ ಬಿಡಿಯಾಗಿರ್ಬೇಕಂದ್ರೆ ನೀವು ಎಣ್ಣೆಯನ್ನು ಮಿಸ್ ಮಾಡದೆ ಹಾಕಬೇಕು. ಎಣ್ಣೆಯನ್ನು ಹಾಕಿ ನೀವು ರೆಡಿ ಮಾಡಿ ಏನು ಪ್ಯಾಕೆಟಲ್ಲಿ ಇರುತ್ತಲ್ವ, ರೆಡಿ ಇರೋದೇ ನೂಡಲ್ಸನ್ನು ನೀವು ಹಾಕ್ಕೊಳ್ಳಿ. ಯಾವುದೇ ರೀತಿ ನೀವು ಪುಡಿ ಥರ ಆ ಥರ ಏನು ಮಾಡಲಿಕ್ಕೆ ಹೋಗಬೇಡಿ. ಅದು ನೀರಲ್ಲಿ ಬೇಯುವಾಗ ಅದೇಟಿಗೆ ಅದೇ ಚೆನ್ನಾಗಿ ಈ ಥರ ನೀವು ಮಾಡ್ಕೊಳ್ತಾ ಇದ್ದರೆ ಅದೆಲ್ಲ ಪೂರ್ತಿ ಬಿಡಿ ಬಿಡಿಯಾಗಿ ಆಗುತ್ತೆ. ಸೊ ನೋಡಿ, ನೀರು ಈಗ ಚೆನ್ನಾಗಿ ಕುದೀತಿದೆ. ಕುದಿಯುವಾಗ ನೀವು ಈ ಥರ ಪ್ರೆಸ್ ಮಾಡಬೇಕಷ್ಟೇ, ಜಾಸ್ತಿ ಏನು ತಿರುಗಿಸ್ಲಿಕ್ಕೆ ಹೋಗಬೇಡಿ, ನೂಡಲ್ಸ್ ಎಲ್ಲ ಒಂಥರ ಇದಾಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿ, ಕುದಿಯುವ ನೀರಿಗೆ ನಾನಿಲ್ಲಿ ಒಂದು ಸ್ಪೂನ್ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಸ್ವಲ್ಪ ನೂಡಲ್ಸ್ ಸಪ್ಪೆ ಸಪ್ಪೆ ಆಗಬಾರ್ದು ಅಂತ ಒಂದು ಸ್ಪೂನ್ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನೋಡಿ, ಮಿಕ್ಸ್ ಮಾಡ್ಕೊಂಡ ತಕ್ಷಣ ಒಂದು ಕುದಿ ಕುದಿಸಿ ಸ್ವಲ್ಪ ಅದು ಕುದ್ದಿದೋ ಇಲ್ವಾ ಅಂತ ನೋಡಿ. ಸ್ವಲ್ಪ ನೀವು ಒಂದು ಒಂದೇ ಎಳೆ ನೂಡಲ್ಸ್ನ ತೊಗೊಂಡು ಪ್ರೆಸ್ ಮಾಡಿ ನೋಡಿ, ಅದು ಕುದಿ ಕುದ್ದಿದೆ ಅಂದರೆ ಬೇಗ ಪ್ರೆಸ್ ಆಗಿಬಿಡುತ್ತೆ. ನೋಡಿ, ಇನ್ನೂ ಸ್ವಲ್ಪ ಕುದಿಬೇಕು, ರಬ್ಬರ್ ಥರ ಇದೆ ಅದು, ಇನ್ನೂ ಸ್ವಲ್ಪ ಚೆನ್ನಾಗಿ ಕುದಿಬೇಕಾಗುತ್ತೆ. ನೋಡಿ, ಇನ್ನೊಂದು ಎರಡು ಮೂರು ನಿಮಿಷ ನೀರಲ್ಲಿ ಚೆನ್ನಾಗಿ ಕುದಿಸಿ ಆಮೇಲೆ ನೀವು ನೋಡಿ ಚೆನ್ನಾಗಿ ಅದು ನೋಡಿ, ಈಗ ನಾನು ನೋಡುತ್ತೀನಿ ನೋಡಿ, ಪ್ರೆಸ್ ಮಾಡಿಕೊಡ್ಲೆ ಯಾವ ಥರ ಅದು ಬಿಟ್ಟು ಬಿದೆ ಅಂತ. ಈಗ ನಾನು ಅದಕ್ಕೆ ಚೆನ್ನಾಗಿ ನೀರನ್ನು ಎಲ್ಲ ಸೋಸ್ಕೊಳ್ಲಿಕ್ಕೆ ಒಂದು ಪಾತ್ರೆಗೆ ಹಾಕ್ಕೊಂಡು ಈಗ ಅದರಲ್ಲಿ ತಣ್ಣೀರನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಬಸಿವೆ ಜರಡಿ ಇರುತ್ತಲ್ವ, ಅದರಲ್ಲಿ ಹಾಕ್ಕೊಂಡು ತಣ್ಣೀರನ್ನು ಒಂದು ಗ್ಲಾಸ್ ತಣ್ಣೀರನ್ನು ಹಾಕ್ಕೊಂಡು ಮೇಲೆ ಕೆಳಗೆ ಸ್ವಲ್ಪ ಮಿಕ್ಸ್ ಮಾಡಿ ಈಗ ಸೈಡಿಗೆ ಎತ್ತಿಡಿ. ಈಗ ಒಂದು ಪಾತ್ರೆಗೆ ಅಥವಾ ಒಂದು ಬಾಣಲಿಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಗೂ ಕ್ಯಾಪ್ಸಿಕಮ್ ಹಾಗೂ ಎಲೆಕೋಸು, ಸ್ವಲ್ಪ ಕ್ಯಾರೆಟನ್ನು ಹಾಗೂ ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಮಗೆ ಖಾರ ಸ್ವಲ್ಪ ಕಡಿಮೆ ಇರಲಿ ಅನ್ನೋರು ಹಸಿಮೆಣಸಿನ್ಕಾಯನ್ನು ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಳ್ಳಿ. ಈಗ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಬೇಯಿಸ್ಲಿಕ್ಕೆ ಹೋಗಬೇಡಿ, ತಿನ್ನುವಾಗ ಹಸಿ ಹಸಿ ಇದ್ದರೆ ಖಂಡಿತವಾಗ್ಲೂ ನೂಡಲ್ಸ್ ತುಂಬಾ ರುಚಿಕರವಾಗಿ ಬರುತ್ತೆ. ನೀವು ನೋಡ್ತಿರ್ಬೋದು, ಜಾಸ್ತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಈಗ ಅರ್ಧ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಕ್ಯಾಪ್ಸಿಕಮ್, ಕ್ಯಾರೆಟ್, ಕಾಲಿಫ್ಲವರ್ ಹಾಗೂ ಈರುಳ್ಳಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಪೆಪ್ಪರ್ ಪೌಡರ್ ಹಾಗೂ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಜಸ್ಟ್ ಸ್ವಲ್ಪ ಕಲರ್ಗೆ ಮಾತ್ರ ಹಾಕ್ಕೊಳ್ಳಿ, ಯಾಕೆಂದರೆ ಕ್ಯಾಪ್ಸಿಕಮ್ ಕೆಲವೊಂದು ಖಾರ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಒಂದು ಸ್ಪೂನ್ ಆಗೋಷ್ಟು ನಾನು ಸೋಯಾ ಸಾಸನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ವೆಜ್ ನೂಡಲ್ಸ್ ಸ್ವಲ್ಪ ತಿನ್ನುವಾಗ ಸ್ವೀಟು ಬರಬೇಕು, ಟೇಸ್ಟ್ ಬರಬೇಕಂತ ನೀವು ಸೋಯಾ ಸಾಸನ್ನು ಮಿಸ್ ಮಾಡದೆ ಹಾಕ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗೋಷ್ಟು ಟೊಮೆಟೊ ಕೆಚಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಎರಡು ನಿಮಿಷ ಬಿಟ್ಟು ನೀವು ನೂಡಲ್ಸನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನೂಡಲ್ಸ್ ಬಿಡಿ ಬಿಡಿನೇ ಆಗಿದೆ ಅಂತ. ಹಾಗಾಗಿ ನೀವು ಜರಡಿಯಲ್ಲಿ ಸೋಸುವಾಗ ಒಂದು ಗ್ಲಾಸ್ ತಣ್ಣೀರನ್ನು ಹಾಕ್ಕೊಂಡ್ರೆ ಮಾತ್ರ ಅದು ಒಂದಕ್ಕೊಂದು ಅಂಟೋದಿಲ್ಲ. ಸುಡುವಾಗಲೇ ನೀವು ಹಂಗೆ ಬಿಟ್ಟರೆ ಅದು ಮುದ್ದೆ ಥರ ಆಗಿಬಿಡುತ್ತೆ. ನೋಡ್ತಿರ್ಬೋದು ನೀವು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ನಿಮಿಷ ಆದರೆ ಸಾಕು. ಖಂಡಿತವಾಗ್ಲೂ ನಿಮಗೆ ಈ veg hakka noodles ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನೋಡಿ, ಈಗ ನಾನು ಅದಕ್ಕೆ ಮ್ಯಾಗಿ ಪೌಡರ್ ಇತ್ತು ಮನೆಯಲ್ಲಿ, ಸೊ ಹಾಗಾಗಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಬರೀ ನೂಡಲ್ಸ್ ಆದರೆ ಟೇಸ್ಟ್ ಬರೋದಿಲ್ಲ. ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಮ್ಯಾಗಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಪ್ಯಾಕೆಟ್ ಕೂಡ ನಿಮಗೆ ಸಿಗುತ್ತೆ ಸ್ಟೋರ್ಗಳಲ್ಲಿ, ತೊಗೊಂಡು ಕೂಡ ನೀವು ಹಾಕ್ಕೊಂಡು ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆನೆಸಿದ ಕೂಡಲೇ ನೀವು ಮಕ್ಕಳಿಗೆ ಇದು ವೆಜ್ ನೂಡಲ್ಸನ್ನು ಮಾಡಿಕೊಡಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಖಂಡಿತವಾಗ್ಲೂ ಅವ್ರು ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ರುಚಿ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನೋಡಿ, ಒಂದು ಸಲ ನೀವು ಮನೇಲಿ ಮಾಡಿಕೊಂಡು ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you.